ಅಯ್ಯೋ, ನಾ ಭಾಳ ಮಾಡಿ ದಾರಿ ತಪ್ಸ್ಕೊಂಡೆ ಏನಂತೀನಿ ನಾನು. ಅಯ್ಯಯ್ಯ ಪರಮಾತ್ಮ, ಯಪ್ಪ ಬಸಣ್ಣ, ಇದೇನ್ ಕತಿ ಬಂತು ದೇವ್ರೆ. ಇಂಥ ಸಂಧ್ಯಾಗ ಅವ್ರ ಮನೆ ಐತಂತ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಇಂಥ ಸಂಧ್ಯಾಗ ಅಷ್ಟು ದೊಡ್ಡ ಸಾವ್ಕಾರ ಮನಿ ಇದ್ರ ಅದು ದೊಡ್ಡ ಮನೆ ಹೆಂಗ ಅನ್ಸತ್ತೈತಿ? ಇಲ್ಲ ಇಲ್ಲ ಇಲ್ಲ, ತಡಿ, ಇಲ್ಲ ಬೇಕು ಏನ ಮಾಡಕತ್ತಾಳೆ ಈಕಿನ ಕೇಳ್ತೀನಿ. ಆ, ಅಕ್ಕರ, ಇಲ್ಲಿ ಅವರು ಇವರು ಗೌಡ್ರು ಅದಾರಲ್ರಿ, ಅವ್ರಿಗೆ ಕಣ್ ಕಾಣಲ್ಲ ನೋಡ್ರಿ. ಒಬ್ಬತ್ ನಮ್ಮ ಮಗ, ಅವ್ರ ಮನಿ ಎಲ್ಲಿ ಬರುತ್ತೆ ಗೊತ್ತೈತೇನ್ರಿ?
ಓ, ಅವ್ರ ಮನಿ ಏನ್ರಿ? ಅವ್ರ ಮನಿ ಇದು ಈಗ ಈ ಮನಿ ಐತಲ್ರಿ ನಿಮ್ ಹಿಂದ, ಆ ಮನಿ ಹಿಂದ ಹೋಗ್ಬೇಕ್ರಿ. ಅದ ರಸ್ತಾ ಹಿಡ್ಕೊಂಡ್ ಹೋದ್ರ ಅಲ್ಲೊಂದ್ ದೊಡ್ಡದೊಂದು ಮನಿ ಐತ್ರಿ, ಅವ್ರದಾರಿ ಅದು. ಆ, ಸುತ್ತ ಅವರು ಹೂವಿನ ಗಿಡ ಹಚ್ಚಾರಿ, ತ್ವಾಟದಂಗ್ ಮಾಡ್ಕೊಂಡ್ರ ಮನಿ ಮುಂದ. ಅವ್ರ ಮನಿ ಅಲ್ಲಿ ಐತ್ರಿ. ನೀವು ಅವ್ರ ಮನಿ ಹಿಂದಲ್ದ ಇದಕ್ ಬಂದಿರಿ, ರಸ್ತಾಕ್ ಬಂದಿರಿ.
ಅಯ್ಯ ಹೌದಾ, ಅದ ಅನ್ಕೊಂಡೇನ್ರಿ ನಾನು. ಇಲ್ಲಿ ಯಾವ್ದು ದೊಡ್ಡ ಮನಿನ ಕಾಣವಲ್ದಲ್ಲ ಅಂತಂದು, ಮತ್ ನಮಗೂ ಊರ್ ಹೊಸ್ದಲ್ರಿ, ಅದಕ್ಕ ಗೊತ್ತಾಗಲಿಲ್ಲ ಅಲ್ರಿ. ಹಿಂದ್ ಈ ಈ ಮನಿ ಹಿಂದ ರಸ್ತಾ ಹಿಡ್ದು ಹೋಗ್ಬೇಕಲ್ರಿ?
ಹ್ಞೂ ಅಕ್ಕಾರ, ಹಿಂದ ರಸ್ತಾ ಹಿಡ್ಕೊಂಡ್ ಹೋರ್ಯಾ, ಆ ಮನಿ ಹಿಂದ ಹಂಗ ಉದ್ದಕ್ ಹೋರಿ ಏನ್ರಿ. ಸೀದಾ ಹೋದ್ರಂದ್ರ ಈಗ ಇಲ್ಲಿ ಹೆಂಗ ಒಂದ್ ಐತಲ್ರಿ ಬಸವಣ್ಣನ ಗುಡಿ, ಹಂಗ ಒಂದ್ ಹನುಮಪ್ಪನ ಗುಡಿ ಐತ್ರಿ. ಅದ್ರ ಮುಂದೆ ಇನ್ನೊಂದ್ ಚೂರು ನೀವು ಬಲಕ್ ತಗೊಂಡ್ರಿ ಅಂದ್ರ ಅಲ್ಲೇ ಐತ್ ನೋಡ್ರಿ ಅವ್ರದ್ದು. ಒಂದೀಟ್ ದೂರ ಆಗತ್ತೆ ಇಲ್ಲಿಂದ. ಆ ಹೋಗ್ಬೋದಾದ್ರ.
ಹಾಂ ಹಾಂ ಚಲೋ ಆತ್ರಿ, ಭಾಳ ಉಪಕಾರ ಆತ್ರಿ. ಹಾಂ
ಅಂದಂಗ ಏನ್ ಆಗ್ಬೇಕ್ರಿ ನೀವು ಗೌಡ್ತ್ಯಾರ್ಗೆ?
ಬೀಗ್ರ ಆಗ್ಬೇಕ್ರಿ, ಬೀಗತನ ಮಾಡಕ್ ಹೊಂಟೀವ್ರಿ.
ಆ ಮೊನ್ನೆ ಒಂದು ಹುಡುಗಿ ನೋಡ್ಕೊಂಡ್ ಬಂದ್ರಲ್ರಿ, ಅದ ನಿಮ್ ಮಗಳನ್ರಿ?
ಹ್ಞೂ, ನನ್ನ ಮಗಳ ರೀ, ನಿರ್ಮಲಾ ಅಂತ್ರಿ ಹೆಸರು. ಭಾಳ ಚಂದ ಅಲ್ರಿ ನನ್ನ ಮಗಳು. ಅಯ್ಯೋ ಏನ್ ಕೇಳ್ತೀರಿ, ಅದ ರೀ ಅದ್ರದ ಒಂದಿಟ್ಟು ಮಾತಾಡೋದಿತ್ತ. ಅವ್ರು ಬಂದಿದ್ರಲ್ಲ, ನಾವು ಬಂದಿದ್ದಿಲ್ಲ, ಅದಕ್ಕೆ ಒಂದಿಟ್ಟು ಅವ್ರು ನೋಡಿ ಮಾತಾಡ್ಸೋಣ ಅಂತ ಹೊಂಟಿದ್ದೆ. ಭಾಳ ಉಪಕಾರ ಆತ್, ಬರ್ತೀನಿ ರೀ, ಹೊತ್ತಾಗತ್ ನಂಗೆ. ವಾಪಸ್ ಮತ್ತೆ ಹೊಸ್ತಿ ಬಸ್ಸಿಗೆ ನಾನು ಹೋಗ್ಬೇಕು ನೋಡ್ರಿ, ಇಲ್ಲ ಅಂದ್ರೆ ತಡ ಆತಂದ್ರೆ ಮತ್ತೆ ಹೊಸ್ತಿ ಉಳಿಬೇಕಾಗತ್ತ. ಅದಕ್ಕೆ
ಅಯ್ಯ, ಮೊನ್ನೆ ಮತ್ತೆ ಬಟ್ಟೆ ಹಾಕಕ್ ಹೋಗಿದ್ರಲ್ರಿ. ಅಯ್ಯ, ಅವತ್ ಬಂದಾಗಿದ್ದನು ಸೊಸಿ ಬಗ್ಗೆ ನಮ್ ಗೌಡ್ತೇವ ಬ್ಯಾಡ್ರಿ, ಎಂತ ಪರಿ ಹೊಗಳದಂದ್ರ ಹೇಳಾರೆ ನಾನು. ಬಡತನ ಇದ್ರುನು ಭಾಳ ಸುಸಂಸ್ಕೃತ ಮಂತನ ಹಂಗ ಹಿಂಗ ಅಂತ ನಮ್ ಗೌಡ್ತೇವ್ ಬರೀ ಹುಡುಗಿ ಬಗ್ಗೆನೇ ಮಾತಾಡ್ತಾವಡ್ರಿ. ಕಂಡ್ರು ಅಂದ್ರ ಬರೀ ಅದಾರಿ ಮಾತು.
ಹೆಂಗ್ ಮಾಡ್ಲಪ್ಪ ದೇವ್ರೆ, ನಾನು ಹೆಂಗ್ ಮುರಿಬೇಕು ಈ ಮದ್ವಿನ? ಆತ ಹಂಗ ಮಾಡ್ತೀನಿ.
ಯಾಕ್ರಿ ಅಕ್ಕರ ಹಂಗ್ ತಿರುಗಿ ನಿಂತ್ರಲ್ಲ ಅಕ್ಕರ?
<laughs> ಹೌದನ್ರಿ, ಹಂಗಾರಿ ಅವರು ಅಕ್ಕರು ಭಾಳ ಚಲೋ ಅದಾರ್ರಿ, ಮನಸ್ಸು ಭಾಳ ದೊಡ್ಡದ್ರಿ ಅವ್ರದ್ದು. ಬರ್ತೀನಿ ರೀ ಅಕ್ಕರ, ಬರ್ತೀನಿ.
ಹ್ಮ್ ಇನ್ನೇನ್ ಬರ್ಬೇಕಾಳ್ರಿ ನಮ್ಮೂರಿಗೆ ಮತ್ತೆ ಬೀಗ್ತನ ಮಾಡಿದ್ರ ಮಗಳು ಕೊಟ್ಟಿರಂದ್ಮ್ಯಾಗ ಬಿಡುಗಡೆ ಇಲ್ಲಿಂದ. ಆತಾತು, ಹೋಗ್ಬರ್ರಿ.
ಯಪ್ಪ, ಇದ ಮನಿ ಇರ್ಬೇಕು. ಹ್ಮ್ ಅಯ್ಯಪ್ಪ, ಅರಮನಿ ಅರಮನಿ ಆಗೈತಿ ಮನಿಯಲ್ಲಿದು. ಈ ಮನಿಗೆ ಏನ್ರ ನನ್ನ ಮಗಳು ಸೊಸಿ ಆದ್ರ ಯವ್ವ ಮುಗೀತು, ತಾತ ತಿರಿತೈತಿ. ಹ್ಮ್ ಆತ, ಹೊಕ್ಕಿನಿ, ಒಳಗೆ ಹೊಕ್ಕಿನಿ. ಹೆಂಗಾರ ಮಾಡಿ ಆ ಮದ್ವಿನೆಲ್ಲ ಹದಿಗೆಡ್ಸಿ ನನ್ನ ಮಗಳನ್ನ ಈ ಮನೆಗೆ ನಾನು ಸೊಸಿ ಮಾಡೇ ಮಾಡ್ತೀನಿ.
ಅದಿರೇನ್ರಿ ಯಾರ ಮನ್ಯಾಗ? ಗೌಡ್ತಾರ ಗೌಡ್ತಾರ ಗೌಡ್ತಾರ?
ಯವ್ವ ತಾಯಿ ಮುದುಕಿ, ಇದು ಹಿಂದ್ ಹಿತ್ಲ, ಮುಂದ್ ಮುಂದ್ಲಾಶ್ ಹೋಗು. ಈ ಹಿತ್ಲ ಮಕ್ಳು ತೆಗೆದಿಲ್ಲ ಅವರು, ಒಬ್ರ ಇರ್ತಾರ ಅಮ್ಮಾರ ಅಂತಂದು ತೆಗೆದಿಲ್ಲ. ಮುಂದ್ಲಾಶ್ ಹೋಗ್, ಮುಂದ್ಲಾಶಿ.
ಹೌದಾ, ಹಿಂದ್ ಹಿತ್ಲ ಇದು? ಹ್ಮ್, ಬಾರಿ ಐತ್ ಬಿಡು. ಹ್ಮ್, ಹೂನಪ್ಪ ಆತ. ಗೌಡ್ತಾರ ಗೌಡ್ತಾರ, ಯಾರವ್ರು? ಬರ್ರಿ ಒಳಗ, ಇಲ್ಲಿ ಒಳಗದಿನ್ ಬರ್ರಿ, ಇಲ್ಲಿ ಬರ್ರಿ. ಯಾರವ್ರು? ಒಳಗ್ ಬರ್ರಿ. ಹಾ, ಇಲ್ಲದಿರೇನ್ರಿ? ಬಂದೇನ್ರಿ, ಬಂದೆ. ಅವರ ಆರಾಮದಿರಿ? ಮನೆಗೆಲ್ಲಾರು ಆರಾಮದಾರಿ? ನೀವು ಯಾರಂತ ಗೊತ್ತಾಗ್ಲಿಲ್ಲ, ತಪ್ಪು ತಿಳ್ಕೊಬೇಡ್ರಿ. ಯಾರು ನೀವು? ನಮ್ಮಂತ ಬಡವರು ನಿಮ್ಮಂತ ಸೌಕರ್ಯ ಅದು ಹೆಂಗೆ ಗೊತ್ತಿರುತ್ತೆ ಹೇಳ್ರಿ? ನೀವಾದ್ರ ದೊಡ್ಡ ಮಂದಿ, ದೊಡ್ಡ ಜನ, ದೊಡ್ಡ ಗುಣದಾರ, ನಿಮ್ದಾದ್ರ ಈ ಕೀರ್ತಿ ಎಲ್ಲ ಇಡೀ ಊರು ತುಂಬ ಇರತ್ರಿ. ನಮ್ಮಂತರ್ದೆಲ್ಲ ಎಲ್ರಿ? ಅಯ್ಯಯ್ಯೋ, ನಾ ಹಂಗೆ ಹೇಳಿಲ್ರಿ, ತಪ್ಪು ತಿಳ್ಕೊಬೇಡ್ರಿ ಅಕ್ಕರ. ಖರೇನ ನನಗೆ ನೆನಪಾಗ್ವಲ್ದು ನಿಮ್ಮನ್ನೆಲ್ಲರ ನೋಡೀನಿ ಅನ್ನೋದು, ಬೇಸರ ಮಾಡ್ಕೋಬೇಡ್ರಿ. ಯಾರಂತ ಹೇಳಿದ್ರ ಒಂದಿಟ್ಟು ಪುಣ್ಯ ಬರುತ್ತೆ ನೋಡ್ರಿ. ಅದ್ರಾಗ ಈಗ ವಯಸ್ಸೊಂದು ಆಗೇತಲ್ರಿ, ನೆಪ್ಪಿರೋದಿಲ್ರಿ, ನೆಪ್ಪ ಇರೋದಿಲ್ಲ.
ಅವ್ವ ಅವ್ವ, ಯಾರದು? ಯಾರ್ ಬಂದಿರೋದು?
ಹಾ ಬಾ ಬಾಪ ಇರ್ಪಾಕ್ಷಿ ಬಾ, ಮೆಲ್ಲಕ್ ಬಾ. ನಿಮ್ಮ ಮಗ ಅನ್ಸತ್ತಲ್ರಿ? ಹೌದ್ರಿ ಅಕ್ಕರ, ನನ್ನ ಮಗನ ರೀ, ಹಾ ವಿರೂಪಾಕ್ಷಿ ಅಂತೇಳಿ. ಹಾ ಗೊತ್ತ್ರಿ ನಂಗೆ, ಗೊತ್ತು. ನೀವು ಗೊತ್ತು, ನಿಮ್ಮ ಮಗ ಗೊತ್ತು. ಈಗ ನೀವು ಹೆಣ್ಣು ನೋಡಿ ಬಂದಿರಲ್ಲ, ಅದು ಯಾರಂದ್ ಮಾಡ್ರಿ ನೀವು? ನಮ್ಮೂರಿಗೆ ಸೊಸೆಯ ಕೊಟ್ಟಾಳ್ರಿ ಗಿರ್ಜವ್ವ, ಗಿರ್ಜವನ್ ತಂಗಿನ ರೀ ಸುಜಾತ ಕೆಸರು, ಸುಜಾತಿ ಸುಜಾತಿ ಅಂತೀವಿ ನಾವು. ಅಕ್ಕಿನ ನೋಡಿ ಬಂದಿರಿ ಹೌದಿಲ್ರಿ?
ಯವ್ವ, ಯಾರ್ ಬೇದು? ಆ, ಸುಜಾತ ಅಂತಾರ ಇದು ಇದು ಅಲ್ಲ ಇದು. ಹಾ ಯವ್ವ, ಯಾರ್ ಬೇದು?
ಭಾಳ ಮಾಡಿ ಆ, ಸುಜಾತವ್ ನೂರಾರು ಇರ್ಬೇಕು. ತಡಿಯಪ್ಪ, ಏನ್ ಕೇಳ್ತೀನಿ ತಡಿ. ಇಲ್ಲಿಲ್ರಿ, ಆ, ಸುಜಾತವ್ ನೂರಾರಲ್ರಿ ನಾವು, ಗಿರ್ಜಾ ಅದಾಳಲ್ರಿ ಗಿರ್ಜವ್ವ, ಗಿರ್ಜವನ್ ಊರರ್ರಿ ನಾವು. ನಮ್ಮೂರಿಗಿನ ಆಕಿನ್ ಸೊಸೆಯ ಕೊಟ್ಟಾರ್ರಿ. ಈಗ ನಿಂಗವಕ್ಕ ಅದಾಳಲ್ರಿ, ನಿಂಗವಕ್ಕ ನಾವು ಎಲ್ಲರೂ ಒಂದ ಓಣ್ಯಾನಾರ್ರಿ. ಎಲ್ಲ ಭಾಳ ಕಾಸ ಕಾಸಿರಿ ನಾವು. ಆ, ನಾವೆಲ್ಲ ಹಂಗ ಅದೇವ್ರಿ, ಚಿಗವನ್ ಮಕ್ಳು ಅತ್ತಿ ಮಕ್ಳು ಹಿಂಗ ಹಂಗಾರಿ. ಆ, ಅದೇ ನಮ್ದ್ರಾಗ ಏನ್ ಭೇದ ಭಾವ ಇಲ್ಲ. ಆ, ಆದ್ರ ನಮ್ ಗಿರ್ಜಾ ಚಲೋ ರೀ, ನಮ್ ಗಿರ್ಜಾ ಬಾರಿ ಬಿಡ್ರಿ. ಹೌದನ್ರಿ, ಚಲೋ ಆತ, ಬರ್ರಿ ಬರ್ರಿ. ಏನು ಈ ಊರಿಗೆ ಏನ್ರ ಕೆಲಸ ಇತ್ತಂತ ಬಂದ್ರೇನ ನಮ್ಮೂರಾಗ? ಏ ಇಲ್ಲಿಲ್ರಿ, ಏನು ಕೆಲಸ ಇಲ್ರಿ. ನೋಡ್ರಿ ಅಕ್ಕರ, ಇರೋದನ್ನ ಇದ್ದಂಗೆ ಹೇಳ್ತೀನಿ. ನಾನು ಈಗ ನಿಮ್ಮ ಮನಿವರೆಗೂ ನಿಮ್ಮನ್ನ ಹುಡ್ಕೊಂಬರಕ್ ಕಾರಣ ನಿಮ್ ಜೊತೆಗೆ ಮಾತಾಡ್ಬೇಕಂತ ಹೇಳಿ. ಏಕಂದ್ರ ನೀವೀಗೇನ್ ನೋಡಿ ಬಂದಿರಲ್ರಿ ಸುಜಾತ ಬಾ, ಅಕ್ಕಿ ಬಕ್ಕಿ ಹೇಳಕ್ ಬಂದಿನ್ರಿ.
ಏನ್ರಿ ಕರದು? ಏನ್ ನೀವು ನೀವು ಮಾತಾಡೋ ಧಾಟಿ ನೋಡಿದ್ರೆ ನನಗೆ ಯಾಕ ನೀವು ಬ್ಯಾರೆ ತರನ ಮಾತಾಡ್ತೀರಿ ಅನ್ಸತ್ರಿ ಅಮ್ಮಾರ. ಏನ್ರಿ, ಏನ್ ಹೇಳಕ್ ಬಂದಿರಿ ನೀವು? ನೋಡ್ರಿ, ಕಟ್ಟು ಕಲ್ಯಾಣಕ್ಕ ಕಲ್ ಹಾಕಿದ್ರ ದೇವ್ರ ನಿಮ್ಗೆ ಒಳ್ಳೇದ್ ಮಾಡುದಿಲ್ಲ. ಏನ್ ಹೇಳಕ್ ಬಂದಿರಿ ನೀವು?
ಅಲ ನನ್ನ ಕುಡ್ನನ್ ಹಾಟ್ಯಾನ ಒಯ್ದು ಕಣ್ ಕಾಣ್ಲಿಲ್ಲ ಅಂದ್ರನು ನಾನು ಏನು ಹೇಳಕತ್ತೀನಿ, ನನ್ನ ದಾಟಿ ಹಿಡಿತಾನ ಬಾಡ್ಯಾ, ಊರ್ ಬಾಡ್ಯಾ ಜಿಟ್ಟೆ. ಇರ್ಲಿ ಇರ್ಲಿ, ಇಷ್ಟು ದೊಡ್ಡ ಮನಿ ಇಲ್ಲೋಡ, ಯವ್ವ ಅರಮನಿಗೀತಿ. ಇಂಥ ಮನೆಯಾಗ ನನ್ನ ಮಗಳು ನಿರ್ಮಲಿ ಇರ್ಬೇಕು. ಆ ಸುಜಾತೆಲ್ಲ ಮಾಡ್ತೀನಿ ತಡಿ. ಅಯ್ಯೋ ತಮ್ಮರ, ನೀವು ತಪ್ಪು ತಿಳ್ಕೊಳಕತ್ತೀರಿಪ್ಪ. ನನಗಂತ ಕೆಟ್ಟ ಬುದ್ಧಿ ಇಲ್ರಿ. ಅದೇನ ಅಂತಾರಲ್ರಿ, ಅಂಥದ್ದೇನ್ರ ಮಾಡಿದ್ರ ನನಗೂ ಎರಡು ಹೆಣ್ಣದವ್ರಿ. ದೇವ್ರು ನನ್ನ ಸುಮ್ ಬಿಟ್ಟಾನನ್ರಿ? ಇಲ್ಲಡ್ರಿ, ಇಲ್ಲಿ ಏನು ಉಳ್ಸಲ್ಲ ನನ್ನ ದೇವ್ರು. ಅಯ್ಯೋ ಅಂತ ಬುದ್ಧಿ ಇಲ್ರಿ ನನಗ. ಕಟ್ಟು ಕಟ್ಟು ಕಲ್ಯಾಣ ಹಾಳು ಮಾಡಂತ ಕೆಟ್ಟ ಬುದ್ಧಿ ಕೆಡಕಿ ನಾನಲ್ರಿ. ನೀ ನೀವು ಏನ ಹಂಗ ಹಂಗ ಅನ್ಬ್ಯಾಡ್ರಿ, ಬ್ಯಾಸರಾತ್ ನಂಗೆ ಕರೆನ ಭಾಳ. ನೀವು ತಪ್ಪು ತಿಳ್ಕೊಬೇಡ್ರಿ. ಅಂದ್ರ ಮತ್ತ ಒಳ್ಳೇದಾಗತ್ತಂದ್ರ ಮತ್ತೆ ಹಿಂಗ ಮಾಡ್ತಾರ ನೋಡ್ರಿ ಜನ. ಈಗ ಭಾಳ ಮಂದಿ ಹಂಗ ಮಾಡ್ಯಾರ್ರಿ, ಅದಕ್ಕೆ ಹಂಗ ಅನ್ನಾಳ್ರಿ ಅವ. ಹೇಳ್ರಿ, ಏನ್ ವಿಷಯ ಹೇಳ್ರಿ. ಈಕಿನ ಬೊರಮಕ್ಕ, ಬೊರವಾ ಬೇ ಬೊರವಾ, ಒಂದ್ ಒಂದ್ ಕಪ್ ಚಾ ತಗೊಂಬ ಇಲ್ಲಿ, ನೀರ್ ತಗೊಂಡೆ.
ಹ್ಞೂ ಯವ್ವ ತನ್ಯವ.
ಇಲ್ಲಿ ಇಲ್ಲಿ ಇಲ್ಲೇ ಕುಂತ ಬಿಡನ್ರಿ. ನೋಡ್ರಿ ಎಷ್ಟ್ ಚಲೋ ಐತಿ ನೆಲ ಅನ್ನೋದು, ನುಣು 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 ಅನ್ನತ್ರಿ. ನನ್ನ ಮಕ ನಂದ ಕಾಣತ್ ನೋಡ್ರಿ ಇಲ್ಲಿ. ಏಟ್ ಚಂದದವ್ರಿ ನೆಲ. ನಮ್ಮ ಮನ್ಯಾಗ ಇಟ್ ದೊಡ್ಡ ಕನ್ನಡಿನೂ ಇಲ್ರಿ. ಏನ್ ಚಂದದವ್ ಬಿಡ್ರಿ. ಇಲ್ಲೇ ಕುಂದಿರ್ತೀನಿ, ತಣ್ಣಗೆ ಚಲೋ ಐತ್ರಿ. ಹಾ ಅಯ್ಯಯ್ಯ, ಅಲ್ರಿ ಅಲ್ಲಿ ಇದ್ರ ಮ್ಯಾಗ ಕುಂದ್ರಿ ಬರ್ರಿ. ಸೋಫಾ ಐತಿ, ಸೋಫಾ ಮ್ಯಾಗ ಕುಂದ್ರುವಂತ್ರಿ ಬರ್ರಿ. ಕುಚ್ಚ ಮ್ಯಾಗ ಎದ್ದು ಕುಂದ್ರುವಂತ್ರಿ ಅಂತ. ಇರ್ಲಾಡ್ರಿ ಅಕ್ಕಾರ, ಆ ಪರವಾಗಿಲ್ಲ. ನೀವು ಬೇಕಾದ್ರೆ ಚೇರ್ ತರ್ಸ್ಕೊಂಡ್ ಕುಂದ್ರಿಪ್ಪ. ಇರ್ಲಾಡ್ರಿ, ನಾನು ನಿಮ್ ಜೊತೆ ಕೆಳಗ ಕುಂದಿರ್ತೀನಿ. ನನಗೂ ಕೆಳ ಕುಂತ ಉಣ್ಣೋದು, ಕೆಳ ಕುಂತ ನಾನು ಎಲ್ಲ ಹೊರೆ ಬಕ್ಷಿ ಮಾಡುದ್ರಿ. ಇರ್ಲಿ. ಯಪ್ಪ ಇರ್ಪಾಕ್ಸಿ.
ಯವ್ವ ಕೆಳ ಕುಂತೇನ ನೀನು? ಹಾ ಬೇ ತಂಪಾಗತ್ ಬೇ ನಿನಗ. ಈಗ ನೋಡು ತೇಕ ಬರ್ತೈತಿ.
ಇಲ್ಲಪ್ಪ ಇಲ್ಲ, ಹಾ ಏನಾಗೋದಿಲ್ಲ. ನೀ ಹೋಗು, ನೀ ಒಳಗೆ ಹೋಗಿ ಕುಂದ್ರ. ಹಾ ಕರಿತೀನಿ ಹೋಗಿ ನಾನು. ಕೆಳ ಕುಂದ್ರ ಬಾಡ್ಲಾ, ಮ್ಯಾಗ ಕುಂದ್ರು.
ಇರ್ಲಿ ಇರ್ಲಿ ತಗ, ಅವ್ರ ಏನ ಹೇಳ್ತಾರ ಕೇಳು ಕೇಳು.
ನೋಡ್ರಕ್ಕರ, ತಪ್ಪು ತಿಳಿಬೇಡ್ರಿ. ನೀವು ಎಷ್ಟು ಚಲೋ ಮಂದಿದ್ದೀರಂದ್ರ ನಮ್ಮ ಇಡೀ ಊರು ತುಂಬ ನಿಮ್ದರಿ ಮಾತು. ಹಿಂಗೈತ್ ಮಂತನ, ಹಂಗೈತ್ ಮಂತನ, ಅಷ್ಟು ಒಳ್ಳ್ಯಾರು ಇಷ್ಟು ಒಳ್ಳ್ಯಾರು, ಆ ಸೀರೆಗಿನ ಅಲ್ಲಿ ಕರ್ಕೊಂಡು ಹೋಗಿದ್ರು, ಇಲ್ಲಿ ಕರ್ಕೊಂಡು ಹೋಗಿದ್ರು. ಯಪ್ಪ ಒಂದ ಎರಡ ರೀ ಅಕ್ಕರ ನಿಮ್ಮ ಗುಣಗಾನ. ನೀವು ನಂಬಿದ್ರು ನಂಬ್ರಿ, ಬಿಟ್ರಿ ಬಿಡ್ರಿ ಕೊಡ್ತಾರ. ನಮ್ಮ ಊರ್ ತುಂಬ ನಿಮ್ದ ನೋಡ್ರಿ ಸುದ್ದಿ. ನೀವು ಬಂದ್ ಯಾವಾಗ ಹೆಣ್ಣು ನೋಡಿ ಹೋದ್ರಿ ಹೋದ್ರಿ ಅವ್ರೂರಾಗ ಅಷ್ಟ ಅಲ್ರಿ, ನಮ್ಮ ಊರಾಗೂ ಅದ್ರದ ಸುದ್ದಿ. ನಮ್ ಗಿರ್ಜೆ ಹೋದಳಲ್ರಿ, ಅಯ್ಯೋ ಬೇಡ. <laughs> ಅದ್ರಾಗ ಏನ್ ತಪ್ಪೈತ್ ಬಿಡ್ರಿ, ಖುಷಿಗೆ ಹೇಳ್ಕೊಂಡಾರ. ಅದ್ ದೊಡ್ಡಸ್ತನ ಅಂತಲ್ರಿ, ಆ ತಪ್ಪಂತನೂ ಹೇಳುದಿಲ್ಲ. ಏನ ದೇವ್ರು ಕೊಟ್ಟಾನ ಐತಿ, ಆದ್ರೆ ಏನ್ ಮಾಡ್ತೀರಿ ನೋಡ್ರಿ, ಎಲ್ಲ ಕೊಟ್ಟ ದೇವ್ರು ಹಾಳಾದವ. ನನ್ನ ಮಗನ ಕಣ್ಣ ಕಿತ್ಕೊಂಡ್ಬಿಟ್ಟನ್ರಿ, ನನ್ನ ಮಗನ ಕಣ್ ಕಿತ್ಕೊಂಡ. ಅಯ್ಯ ಗೊಡ್ತಾರ, ನೀವು ತಲೆ ಕಿಚ್ಕೊಬಿಡ್ರಿ. ಏನ್ರಿ ಕಣ್ಣೊಂದ ಕಿತ್ಕೊಂಡ ನಾಟರಿ ಬಿಡ್ರಿ. ನಮ್ದೇ ಆಗೈತ್ ನೋಡ್ರಿ ಹಣೆ ಬರ. ಏನು ಇಲ್ರಿ, ಎಲ್ಲ ಕೈ ಕಾಲ್ ನೆಟ್ಟಗದಾವ ಎಲ್ಲಾರು ಮನ್ಯಾಗ. ದುಡ್ಡು ತಿನ್ನಕ್ ಯಾಕಂತವ್ರಿ ನಮ್ಮ ಮನ್ಯಾಗ? ಏನ್ ಮಾಡ್ತೀರ್ರಿ, ನಾವು ಬಡವ್ರಿ. ನನಗೆ ಯಾಡ್ ಹೆಣ್ಣು, ಅದ್ರಾಗ ಒಂದನ್ನ ಹಾ ಏನ್ ಹೇಳುನ್ರಿ, ಬ್ಯಾಡ್ರಿ. ನಮ್ಮ ಪರಿಸ್ಥಿತಿ ಭಾಳ ಕೆಟ್ಟೈತ್ರಿ.
ಯಾಕ್ರಿ ಕರ, ಏನಾತು? ನೀವು ಹೇಳ್ಬೋದಂದ್ರೆ ಹೇಳ್ರಿ, ಅದ್ರಾಗ ಏನ್ ತಪ್ಪಿಲ್ಲ. ಏನ್ ಮಾಡ್ತೀರಿ, ಈಕೆ ಗಿರಿಜಾ ಹೋದಾಳಲ್ರಿ, ಭಾರಿ ಹಗರಿಲ್ರಿ ಆಕಿ. ಅವ್ರ ಅತ್ತಿನೂ ಹಗರಿಲ್ರಿ. ಅಯ್ಯಯ್ಯೋ, ಹಕ್ಕನಾಕೊಳ್ರಿ ಹಕ್ಕನಾಕು. ಏನ್ ಹೇಳಕತ್ತೀರಿ? ಗಿರ್ಜಾ ಹಂಗಿಲ್ ಬಿಡ್ರಿ, ನಾನ ನೋಡಿನಲ್ರಿ. ಸೀರೆ ತರಕ್ ಬಂದಿದ್ರು, ಮತ್ತೆ ಎರಡು ದಿನ ಆತ್ ನಾವು ಬಟ್ಟೆ ಹಾಕಿ ಬರತ್ಲಿಗೆ, ನಾ ಜವಳಿ ಬಟ್ ಮದ್ವಿ ಜವಳಿ ಹಾಕತ್ಲೆ. ಹಂಗಿಲ್ರಿ ಹೆಣ್ಮಗಳು. ಅಯ್ಯೋ ಅಕ್ಕರ, ನೀವ್ ಏಟ್ ನೋಡಿರಿ ಏಟ್ ಮಾಡಿರಿ. ದಿನ ಬೆಳಗಾದ್ರ ಒಂದ ಊರಾಗ್ರಿ ಏಕಿ ನಡೆಯದ. ನಮ್ ಸೊಸಿಯಾಗಿ ನಮ್ಮೂರಾಗ ನಡೀತಾಳ್ರಿ ನಮ್ಮ ಮನಿ ಮುಂದ. ಅವ್ರ ಹತ್ತಿರ ನೋಡ್ರಿ ಬಿಡಾಡಿ ನಿಂಗವ ಆಕಿ ನೋಡ್ರಿ, ನಿನ್ನ ಮಗಳು ಬಾಳ ಚಂದಾಗತ್ತವ ಹಿಂಗ ಹಂಗ ಅಂತ ಹೇಳಿ ಯಾನೆ ಸಂಬಂಧಕ್ಕ ಅವ್ರ ಅಣ್ಣನ ಮಗ ಕೊಡಿಸ್ಬಿಟ್ಟಾಳ್ರಿ, ಕೊಡಿಸ್ಬಿಟ್ಟಾಳ. ಹೌದಾ, ನಿಮಗ್ ಗೊತ್ತಿದ್ದಿಲ್ಲನ್ರಿ ಯಾನೆ ಮದುವೆ ಅನ್ನೋದು? ಇಲ್ರಿ ಅಕ್ಕರ, ಇಲ್ಲ, ನನಗೆ ಎಲ್ಲಿಂದ ಗೊತ್ತಾಗ್ಬೇಕು. ಆ, ಯವ್ವ ಬ- ಬರಕ ನೀರು ಚಾ ತಗೊಂಬಂದೆಲ್ಲ, ಯಾಕ ತಡ ಮಾಡಕತ್ತಿ? ಆಹಾ, ಇಂಥ ಮನ್ಯಾಗ ಗಟ್ಟಿ ಹಾಲಿಗೆ ಚಾ ಯಾರಿಗುಂಟು ಯಾರಿಗಿಲ್ಲ. ನೀರುನು ಏನು, ನಾವು ಸಿಲ್ವರ್ದ ಲೋಟದಾಗ ಕುಡಿತೀವಿ. ಸಿಲ್ವರ್ದಂದ್ರ ಮತ್ ಬೆಳ್ಳೆ ಅಲ್ರಿ, ಸಿಲವಾರ ಸಿಲವಾರ ಅಂತಾರಲ್ರಿ, ಅಲ್ಯೂಮಿನಿಯಂ ಅದ್ರಾಗ. ಹಾ, ನಮಗೇನು ಇವ್ರದ್ರಾಗ ದೊಡ್ಡದೊಂದು ಸ್ಟೀಲಿಂದು ಸ್ಟೀಲಿಂದು ಗ್ಲಾಸ್ನ ಕೊಡ್ತಾರ ಏನ ನೋಡೋಣ.